ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳಲ್ಲಿ ಘಟಕ 4ರಲ್ಲಿ ನೋಡ್ತಾ ಇದ್ದೇವೆ. ಘಟಕ 4ರಲ್ಲಿ ಇವತ್ತು ನಾವು ಜಾಜಿ ಮಲ್ಲಿಗೆ ಕವಿತೆಯನ್ನು ನೋಡುವ. ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ ಅವರು ಬರೆದಿರುವಂತಹ ಜಾಜಿ ಮಲ್ಲಿಗೆಯ ಕವಿತೆಯ ವಸ್ತು ವಿಷಯ ಏನು ಎಂಬುದನ್ನು ತಿಳ್ಕೊಂಡು ಹೋಗುವ. ಇಲ್ಲಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಜಾಜಿ ಮಲ್ಲಿಗೆ ಎನ್ನುವ ಕವಿತೆಯ ಮೂಲಕ ಸಮಾಜಕ್ಕೆ ಅನೇಕ ವಿಷಯಗಳನ್ನು ತಿಳಿಸ್ತಾ ಇದ್ದಾರೆ. ಸಮಾಜದಲ್ಲಿ ಆಗುವಂತಹ ಅನ್ಯಾಯ, ಶೋಷಣೆಗಳನ್ನು, ದೌರ್ಜನ್ಯಕ್ಕೆ ಒಳಗಾಗುವ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೋಡಿ, ಒಂದು ಕವಿತೆಯ ಒಂದು ಸಾಲು: ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮುಗ್ಗೆ. ನೋಡಿ, ಅವರು ಇಷ್ಟು ಕವಿತೆಯ ಬಗ್ಗೆ ಹೇಳ್ತಾ ಹೇಳ್ತಾರೆ, ಗುಡಿಸಲುಗಳಲ್ಲಿ ವಾಸಿಸುವ ಸಮಾಜದ ಒಂದು ದಲಿತ ವರ್ಗದವರ ಮಾನಸಿಕ ಪ್ರಪಂಚವನ್ನು ವಿವರಿಸ್ತಾ ಇದ್ದಾರೆ. ಮಾನಸಿಕ ಪ್ರಪಂಚದ ಬಗ್ಗೆ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಅವರು ಬದುಕಿನಲ್ಲಿ ಅನ್ಯಾಯಕ್ಕೊಳಗಾಗಿದ್ದಾರೆ, ಶೋಷಣೆಗೆ ಒಳಗಾಗಿದ್ದಾರೆ, ದೌರ್ಜನ್ಯಗಳಿಗೆ ಒಳಗಾಗಿದ್ದಾರೆ. ಸತತವಾಗಿ ತುತ್ತಾಗುವ ಬಂದ ಈ ಪ್ರತಿಯೊಂದು ವಿಷಯಕ್ಕೂ ಅವರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ. ಇಂತಹ ಒಂದು ನೋವಿನ ಬದುಕಿನಲ್ಲಿಯೂ ಕೂಡ ಅವರು ಜೀವನವನ್ನು ಸಂತೋಷದಿಂದ ಮಾಡ್ತಾ ಇದ್ದಾರೆ. ಯಾರ ಮೇಲೂ ದ್ವೇಷವನ್ನು ಪಡುವುದಿಲ್ಲ, ಯಾರ ಮೇಲೂ ಒಂದು ವಿಷವನ್ನು ಬೆಳೆಸಿಕೊಳ್ಳದೆ ಬದುಕುವ ಇವರ ಒಂದು ಮನಸ್ಸು ಕನಸುಗಳು ಅಂತ ಇಲ್ಲಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾಗಿದೆ. ಯಾವ ರೀತಿ ಜಾಜಿ ಮಲ್ಲಿಗೆ ಹೂವು ಅತ್ಯಂತ ಪರಿಮಳದಿಂದ ಕೂಡಿದ್ದು, ಅತ್ಯಂತ ಶುದ್ಧವಾದ ಒಂದು ಕೂಡಿದ್ದಂತಹ ಒಂದು ಮಲ್ಲಿಗೆಯನ್ನು ಅವರು ಹೇಳ್ತಾ, ಮಲ್ಲಿಗೆಗೆ ಹೋಲಿಸ್ತಾ ಅವರು ಹೇಳ್ತಾರೆ, ಅವರ ಒಂದು ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾಗಿದೆ, ಸುಗಂಧಯುತವಾಗಿದೆ. ಯಾವ ರೀತಿ ಜಾಜಿ ಮಲ್ಲಿಗೆಯು ಪರಿಮಳದಿಂದ ಕೂಡಿದೆ, ಅದೇ ರೀತಿಯೂ ಕೂಡ ಇಲ್ಲಿ ಅವರ ಶೋಷಿತ ವರ್ಗದವರ ಮನಸ್ಸು ಕೂಡ ಅತ್ಯಂತ ಸುಗಂಧಯುತವಾದುದು, ಭೂಮಿ ತಾಯಿಯಂತಹ ಸಹಿಷ್ಣುತೆಯುಳ್ಳದ್ದು ಎಂದು ದಲಿತ ವರ್ಗದ ಮಾನಸಿಕ ಪ್ರಚಾರವನ್ನು ಅನಾವರಣ ಮಾಡುವುದು ಈ ಒಂದು ಕವಿತೆಯ ವಸ್ತುವಾಗಿದೆ.
ಇಲ್ಲಿ ಕವಿಯು ಹೇಳ್ತಾನೆ, ಬಂದ ಕಾಗೆಗಳಿಷ್ಟು, ತಿಂದ ಹದ್ದುಗಳಿಷ್ಟು, ಲೆಕ್ಕವಿಡಲು ಒಬ್ಬ ಕರುಣಿಕನೂ ಇಲ್ಲ. ಬರುವ ಯಾತ್ರಿಗರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ಎಷ್ಟೋ ಜನ ಅಂದರೆ ತುಂಬ ಹಣವನ್ನು ದೋಚುವಂಥವರನ್ನು ಇಲ್ಲಿ ಕಾಗೆಗಳು, ಹದ್ದುಗಳು ಅಂತ ಇಲ್ಲಿ ಕವಿಯು ಹೋಲಿಕೆಯನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಶೋಷಿತ ವರ್ಗದವರಿಂದ ಹಣ ಎಲ್ಲ ವಸೂಲಿಯನ್ನು ಮಾಡ್ತಾರೆ. ಎಷ್ಟೋ ಕಾಗೆಗಳು ತಿಂದು ಹೋಗ್ತದೆ, ಎಷ್ಟೋ ಹದ್ದುಗಳು ಬಂದು ಕುಕ್ಕಿ ಹೋಗ್ತದೆ, ತಿಂದು ಹೋಗ್ತದೆ. ಆದರೆ ಇದನ್ನೆಲ್ಲ ಲೆಕ್ಕವಿಡಲಿಕ್ಕೆ ಇಲ್ಲಿ ಯಾರೂ ಇಲ್ಲ, ಯಾವ ಒಬ್ಬ ಕರ್ಣಿಕನೂ ಕೂಡ ಇಲ್ಲ. ಹಾಗೆಯೇ ಆ ಜನರು ಇಷ್ಟೆಲ್ಲ ಶೋಷಣೆ ಆದರೂ ಕೂಡ, ಇಷ್ಟೆಲ್ಲ ಕಿತ್ತು ತಿಂದರೂ ಕೂಡ ಅವರು ಯಾವುದೇ ರೀತಿಯ ಮುನಿಸನ್ನು ಮಾಡಿಕೊಳ್ಳುವುದಿಲ್ಲ, ಯಾವುದೇ ರೀತಿಯ ಮುನಿಸನ್ನು ಇಲ್ಲಿ ಮಾಡ್ತಾ ಇಲ್ಲ. ಅವರು ತಾಳ್ಮೆಯಿಂದ ಇದ್ದಾರೆ, ಪ್ರೀತಿಯನ್ನು ಪ್ರತಿಯೊಬ್ಬರಲ್ಲಿಯೂ ಕೂಡ ಪ್ರೀತಿಯನ್ನು ಮಾಡ್ತಾ ಇದ್ದಾರೆ. ದಲಿತ ವರ್ಗದವರ ಮಾನಸಿಕ ಪ್ರಚಾರವನ್ನು ಅನಾವರಣ ಮಾಡುವುದು ಈ ಒಂದು ಕವಿತೆಯ ವಸ್ತುವಾಗಿರುವಂಥದ್ದು. ಯಾರ ಮೇಲೂ ಅವರು ದ್ವೇಷ ವಿಷವನ್ನು ಬೆಳೆಸಿಕೊಳ್ಳದೆ ಬದುಕುವ ಅವರ ಒಂದು ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾದುದು ಅಂತ ವಿವರಿಸ್ತಾ ಹೋಗ್ತಾರೆ. ಒಂದು ಸಂದರ್ಭ ಸ್ವಾರಸ್ಯಕ್ಕೆಲ್ಲ ಬರುವಂತಹ ಪ್ರಶ್ನೆ ಸ್ನೇಹಿತರೆ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಈಗ ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ ಎಂಬುವಂಥದ್ದು, ಆಮೇಲೆ ಬಂದ ಕಾಗೆಗಳೆಷ್ಟು ತಿಂದ ಹದ್ದುಗಳೆಷ್ಟು ಅಂತ ಹೇಳುವಂಥದ್ದು. ಅಂದರೆ ಇಲ್ಲಿ ದಲಿತರು ಬಹುದೀರ್ಘ ಕಾಲದಿಂದ ಶೋಷಣೆಗೆ ತುತ್ತಾಗ್ತಾ ಇದ್ದಾರೆ. ಅವರಿಂದ ಅವರು ಸಾಲವನ್ನು ಪಡೆದುಕೊಂಡ ನಂತರ ಅವರ ಮೇಲೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಹಾಕಿ ಅವರಿಗೆ ತೀರಿಸಲು ಅಸಾಧ್ಯವಾದಂತಹ ಸ್ಥಿತಿಯನ್ನು ಅವರಿಗೆ ತಂದೊಡ್ಡುವಂಥದ್ದು. ನ್ಯಾಯ ಅನ್ಯಾಯ ಲೆಕ್ಕವಿಡಲು ಯಾವ ಒಬ್ಬ ಲೆಕ್ಕಿಗನು, ಅಂದರೆ ಲೆಕ್ಕಪತ್ರಗಳ ಒಬ್ಬ ದಾಖಲೆಗಾರ ಅಂತ ಹೇಳ್ತಾರಲ್ಲ, ಅವರು ಕೂಡ ಇಲ್ಲಿ ಯಾರೂ ಇಲ್ಲ. ಅವರ ಬದುಕನ್ನು ಎಲ್ಲರೂ ದೋಚಿಕೊಂಡು ಹೋಗಿದ್ದಾರೆ ಅಂತ ಇಲ್ಲಿ ಹೇಳುವಂಥದ್ದು. ಆಮೇಲೆ ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ಅಂದರೆ ತುಂಬ ಜನರು ಬಂದು ಅನೇಕ ರೀತಿಯ ಒಂದು ಹೋರಾಟವನ್ನು ಮಾಡಿದ್ದಾರೆ. ಈಗ ಬುದ್ಧ, ಬಸವ, ಗಾಂಧೀಜಿಯವರಿರ್ಬೋದು, ಅಂಬೇಡ್ಕರ್ ಅವರಿರ್ಬೋದು, ಹೀಗೆ ಸಮಾಜ ಸುಧಾರಕರು ಅನೇಕ ಜನ ಸಮಾಜ ಸುಧಾರಕರೆಲ್ಲ ಬಂದಿದ್ದಾರೆ. ಹೀಗೆ ಸಮಾಜ ಸುಧಾರಕರೆಲ್ಲರೂ ಬಂದರೂ ಕೂಡ ಅವರ ಪರವಾಗಿ ಹೋರಾಟವನ್ನು, ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡಲಿಕ್ಕೆ ಹೋರಾಟವನ್ನು ಮಾಡಿದರೂ ಕೂಡ ಅವರ ಕಷ್ಟ ನಿಲ್ತಾ ಇಲ್ಲ, ಅವರ ಒಂದು ಶೋಷಣೆ ಅನ್ಯಾಯ ನಿಲ್ತಾ ಇಲ್ಲ. ಅವರ ಒಂದು ಬದುಕು, ಬವಣೆ, ಮನಸ್ಸು, ಕನಸುಗಳೆಲ್ಲವೂ ಯಾವ ರೀತಿಯಾಗಿದೆ ಅಂತ ಕವಿ ಹೇಳ್ತಾ ಇದ್ದಾನೆ. ಜಾಜಿ ಮಲ್ಲಿಗೆ ರೀತಿಯಾಗಿದೆ ಅಂತ ಹೇಳ್ತಾರೆ. ಆದರೆ ಶತಮಾನಗಳು ಕಳೆದರೂ ಈ ಒಂದು ಬಂಡೆಯಂತಹ ವ್ಯವಸ್ಥೆ ನಾನಾ ಒಳ ಸುಳಿವುಗಳನ್ನು ನಿರ್ಮಿಸಿಕೊಂಡು ತುಂಬ ಗಾಢವಾಗಿ ಬೇರು ಬಿಟ್ಟಿದೆ. ಅದರಿಂದ ಇದನ್ನು ಸ್ವಲ್ಪ ಸ್ವಲ್ಪವಾಗಿಯೇ ಬದಲಾವಣೆಯನ್ನು ಮಾಡಬೇಕು ಅಂತ ಇಲ್ಲಿ ಕವಿಯು ತನ್ನ ಕವಿತೆಯ ಮೂಲಕ ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ, ಸಂದರ್ಭ ಸ್ವಾರಸ್ಯದ ವಾಕ್ಯಗಳಿದೆ ನೋಡಿ. ಪುಟ್ಟ ಗುಡಿಸಲಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ, ಬಂದ ಕಾಗೆಗಳೆಷ್ಟು ತಿಂದ ಹದ್ದುಗಳೆಷ್ಟು, ಲೆಕ್ಕವಿಡಲು ಒಬ್ಬ ಕರುಣಿಕನೂ ಇಲ್ಲ. ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸಿಹೋ ಇವರ ನಯನ, ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ಈ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಿದೆಯಲ್ಲ ಸ್ನೇಹಿತರೆ, ಆಯಾ ಕವಿತೆಯ ಹಿಂದೆ ಇರುವಂತಹ ಸ್ವಾರಸ್ಯದ ಪ್ರಶ್ನೆಗಳಿಂದಲೇ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು. ಅದರಿಂದ ನೀವೇನು ಮಾಡಬೇಕು, ಈ ರೀತಿಯಾಗಿ ಅವರು ಕೊಟ್ಟಂತಹ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು. ನೀವು ಅದರ ಸಾರಾಂಶವನ್ನು ಸಂಪೂರ್ಣ ಕಲಿತುಕೊಂಡ್ರೆ ಅದು ಯಾವುದೇ ರೀತಿಯ ಪ್ರಶ್ನೆಯು ಬಂದಾಗ ಕೂಡ ನೀವು ಅದಕ್ಕೆ ಸೇರಿಸಿಕೊಂಡು ಅದಕ್ಕೆ ಬರೆದರೆ ಆಯಿತು. ಅದನ್ನು ಯೋಚನೆ ಮಾಡಿಕೊಂಡು ಆ ರೀತಿಯಾಗಿ ಬರಿತಾ ಹೋಗಬೇಕು. ಆದರೆ ಅದು ಯಾವ ಸಂದರ್ಭ, ಯಾವ ಕವಿತೆಯಿಂದ ಬಂದಿದೆ ಅಂತ ಮಾತ್ರ ನಿಮಗೆ ಗೊತ್ತಾಗಬೇಕು. ಆ ಕವಿಯ ಹೆಸರು ಕೂಡ ನೀವು ನೆನಪಲ್ಲಿ ಇಡಬೇಕು. ಈ ರೀತಿಯಾಗಿ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.